ರೈತ ಬಾಂಧವರಿಗೆ ನಮಸ್ಕಾರ. ತೆಲಂಗಾಣ ವ್ಯವಸಾಯ ಮಾರುಕಟ್ಟೆಯಲ್ಲಿ ಭತ್ತದ ಬೆಲೆ ಎಷ್ಟಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ ದಿನಾಂಕ 10 ಫೆಬ್ರವರಿ 2025. ದಮ್ಮಪೇಟ ಮಾರುಕಟ್ಟೆಯಲ್ಲಿ ಭತ್ತ ಕ್ವಿಂಟಲಿಗೆ ಕಡಿಮೆ ಬೆಲೆ 2300, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2400. ದೇವರಕೊಂಡ ಮಾರುಕಟ್ಟೆಯಲ್ಲಿ 2300 ರೂಪಾಯಿ ಇದೆ. ದೇವರಕೊಂಡ ದಿಂಡಿ ಮಾರುಕಟ್ಟೆಯಲ್ಲಿ 2300 ರೂಪಾಯಿ ಇದೆ. ದೇವರಕೊಂಡ ಮಲ್ಲೇಪಲ್ಲಿ ಮಾರುಕಟ್ಟೆಯಲ್ಲಿ 2300 ರೂಪಾಯಿ ರೇಟ್ ನಡೆದಿದೆ. ಧರ್ಮರಂ ಮಾರುಕಟ್ಟೆಯಲ್ಲಿ 2300 ಇದೆ. ಗಂಗಾಧರ ಮಾರುಕಟ್ಟೆಯಲ್ಲಿ 2300 ರೂಪಾಯಿ ರೇಟ್ ನಡೆದಿದೆ. ಉಜುಮ್ ನಗರ್ ಮಾರುಕಟ್ಟೆಯಲ್ಲಿ ಭತ್ತ 2320 ರೂಪಾಯಿ ಇದೆ. ಕೋದಾಡ ಮಾರುಕಟ್ಟೆಯಲ್ಲಿ ಭತ್ತ 2300 ರೂಪಾಯಿ. ಕೊಲ್ಲಾಪುರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ, ಎಲ್ಲ ಬೆಲೆ 2500 ರೂಪಾಯಿ ಇದೆ. ಕೊತ್ತಗೂಡ ಮಾರುಕಟ್ಟೆಯಲ್ಲಿ 2300, ಮನಕೋಡೂರು ಮಾರುಕಟ್ಟೆಯಲ್ಲಿ 2320, ನರಡೇಚರ್ಲ ಮಾರುಕಟ್ಟೆಯಲ್ಲಿ 2300 ರೂಪಾಯಿ ಇದೆ. ಸಟ್ಟುಪಲ್ಲೆ ಮಾರುಕಟ್ಟೆಯಲ್ಲಿ 2100 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2320, ಮಧ್ಯಸ್ಥ ಬೆಲೆ 2200. ಸಿರಿಸಿಲ್ಲಿ ಮಾರುಕಟ್ಟೆಯಲ್ಲಿ ಭತ್ತ 2100 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2320, ಮಧ್ಯಸ್ಥ ಬೆಲೆ 2200. ಸೂರ್ಯಪೇಟ ಮಾರುಕಟ್ಟೆಯಲ್ಲಿ ಭತ್ತ 2300 ರೂಪಾಯಿ ಇದೆ. ಸೂರ್ಯಪೇಟೆ ಮಾರುಕಟ್ಟೆಯಲ್ಲಿ ಭತ್ತ 2223 ಕಡಿಮೆ ಬೆಲೆ, 2372 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2223 ರೂಪಾಯಿ ಇದೆ. ತಿರುಮಲಗಿರಿ ಮಾರುಕಟ್ಟೆಯಲ್ಲಿ ಭತ್ತ 1409, ಹೆಚ್ಚಿನ ಬೆಲೆ 2036, ಮಧ್ಯಸ್ಥ ಬೆಲೆ 2031. ತಿರುಮಲಗಿರಿ ಮಾರುಕಟ್ಟೆಯಲ್ಲಿ 1909 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2190, ಮಧ್ಯಸ್ಥ ಬೆಲೆ 2170. ತಿರುಮಲಗಿರಿ ಮಾರುಕಟ್ಟೆಯಲ್ಲಿ ಭತ್ತ 2240 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2459, ಮಧ್ಯಸ್ಥ ಬೆಲೆ 2360. ವೈರ ಮಾರುಕಟ್ಟೆಯಲ್ಲಿ 2280 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2320, ಮಧ್ಯಸ್ಥ ಬೆಲೆ 2300. ಇದಿಷ್ಟು ನಿನ್ನೆ ನಡೆದ ತೆಲಂಗಾಣ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜಯ ಜವಾನ್, ಜೈ ಕಿಸಾನ್.